ಬರೋಬ್ಬರಿ 5 ತಿಂಗಳಿನಿಂದ ಗೌರವಧನ ಸಿಗದೆ ಸಂಕಷ್ಟದಲ್ಲಿದ್ದಾರೆ ಅಂಗನವಾಡಿ ಶಿಕ್ಷಕಿಯರು. ಮಕ್ಕಳು, ಗರ್ಭಿಣಿಯರಿಗೆ ನೀಡುವ ಪೌಷ್ಟಿಕ ಆಹಾರ, ಮೊಟ್ಟೆ ಕೂಡ ಪೂರೈಸಿಲ್ಲ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಒಂದು ಕಡೆ ಅಂಗನವಾಡಿ ಶಿಕ್ಷಕಿಯರಿಗೆ ಗೌರವಧನ ಕೂಡ ಸಿಗ್ಲಿಲ್ಲ, ಇತ್ತ ಮಕ್ಕಳು ಹಾಗೆ ಗರ್ಭಿಣಿಯರಿಗೆ ನೀಡುವ ಪೌಷ್ಟಿಕ ಆಹಾರ ಕೂಡ ಪೂರೈಸಿಲ್ಲ. ಹಣ ಬಿಡುಗಡೆ ಮಾಡುವಂತೆ ಈಗ ಅಂಗನವಾಡಿ ಶಿಕ್ಷಕಿಯರು ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹುಬ್ಬಳ್ಳಿ-ಧಾರವಾಡ ನಗರದ ಅಂಗನವಾಡಿ ಶಿಕ್ಷಕಿಯರ ಗೋಳು ಕೇಳೋರಿಲ್ಲ ಎಂಬಂತಾಗಿದೆ. ಬರೋಬ್ಬರಿ 5 ತಿಂಗಳಿನಿಂದ ನಮಗೆ ಗೌರವಧನ ಕೊಟ್ಟಿಲ್ಲ ಅಂತ ಈಗ ಅಂಗನವಾಡಿ ಶಿಕ್ಷಕಿಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಇತ್ತ ಕೇವಲ ಗೌರವಧನ ಅಷ್ಟೇ ಅಲ್ಲ, ಮಕ್ಕಳು ಗರ್ಭಿಣಿಯರಿಗೆ ಏನು ನೀಡ್ತಾ ಇದ್ದಂತಹ ಪೌಷ್ಟಿಕ ಆಹಾರ, ಮೊಟ್ಟೆ ಹಾಗೆ ಇನ್ನಿತರೆ ದವಸ ಧಾನ್ಯ ಏನಿದೆಯಲ್ಲ ಅದು ಕೂಡ ಪೂರೈಕೆ ಮಾಡಿಲ್ಲ ಅಂತ ಈಗ ಅಂಗನವಾಡಿ ಶಿಕ್ಷಕಿಯರು ಹೇಳ್ತಿದ್ದಾರೆ.
ಓಣಿ ಅಂಗನವಾಡಿ ಕೇಂದ್ರದಿಂದ ಮಾತಾಡೋದೇನೆಂದರೆ, ಈಗಾಗಲೇ ನಮಗೆ 5 ತಿಂಗಳಿಂದ ಗೌರವಧನ ಬಂದೇ ಇಲ್ಲ. ಗೌರವಧನ ಬಂದಿಲ್ಲದ ಕಾರಣ ನಾವು ಮಕ್ಕಳಿಗಾಗಲಿ ಆಮೇಲೆ ಗರ್ಭಿಣಿ ಬಾಣಂತಿಗಾಗಲಿ ಮೊಟ್ಟೆ ವಿತರಿಸಬೇಕು. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ 3 to 6 ಮಕ್ಕಳಿಗೆ ನಾವು ಮಕ್ಕಳ ಮೊಟ್ಟೆ ವಿತರಿಸ್ತೀವಿ. ಆಮೇಲೆ ಗರ್ಭಿಣಿ ಬಾಣಂತಿಗೆ ಪ್ರತಿದಿನ ನಾವು ಮೊಟ್ಟೆ ವಿತರಿಸ್ತೀವಿ. ಇದು ನಾವು ಆಗಸ್ಟ್ 1ರಿಂದ ಈಗ ಕ್ಲೋಸ್ ಮಾಡಿದ್ದೀವಿ. ಯಾಕಂದ್ರೆ ನಮಗೆ ಈಗ 5 ತಿಂಗಳಿಂದ ಪಗಾರ ಇಲ್ಲ ಸಲುವಾಗಿ ನಾವು ಯಾವ ಥರ ಏನು ಮಾಡಿ ನಾವು ಮೊಟ್ಟೆಗೆ ತೊಗೊಂಬರ್ಬೇಕನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವು ಈಗ ಸ್ಟಾಪ್ ಮಾಡಿದ್ದೀವಿ. ಆದಷ್ಟು ಬೇಗ ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದೇನಂದ್ರೆ, ನಮಗೆ ಆ ಮೊಟ್ಟೆ ಬಿಲ್ ಆಗಲಿ, ಆಮೇಲೆ ಮೊಟ್ಟೆ ಬಿಲ್ ನಮಗೆ ಅಡ್ವಾನ್ಸ್ ಆಗಿ ಹಾಕ್ರಿ. ಯಾಕಂದ್ರೆ ನಾವು ಯಾರನ್ನು ಅಲ್ಲಿ ಮೊಟ್ಟೆ ಅಂಗಡಿಗೆ ಹೋದ್ರೆ ನಮಗೇನು ಅವರು ವಿತೌಟ್ ಪೇಮೆಂಟೇ ನಮಗೆ ಮೊಟ್ಟೆ ಕಳ್ಸಂಗಿಲ್ಲ. ನಾವು ರೊಕ್ಕ ಕೊಟ್ಟು ಮೊಟ್ಟೆ ತೊಗೊಂಬರ್ಬೇಕಾಗ್ತದೆ. ಅದಕ್ಕೆ ನಮ್ಗೆ ಅಡ್ವಾನ್ಸ್ ಆಗಿ ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೇನೆಂದ್ರೆ, ನಮಗೆ ಅಡ್ವಾನ್ಸ್ ಒಂದು ತಿಂಗಳಾಗಿ ನಮಗೆ ಮೊಟ್ಟೆ ಬಿಲ್ಲನ್ನು ಮೊದಲೇ ಹಾಕ್ರಿ. ಆಮೇಲೆ ಗೌರವಧನ ಪ್ರತಿ ತಿಂಗಳಾದ್ಮೇಲೆ ನೀವು ಹಾಕ್ತಿರಲ್ಲ, ಓಕೆ, ತಿಂಗಳ ತಿಂಗಳ ಹಾಕ್ರಿ ನಮಗೆ. ಆಮೇಲೆ ಗರ್ಭಿಣಿ ಬಾಣಂತಿರು ನಾವು ಪ್ರತಿ ವಾರದೊಳಗೆ 4 ದಿನ ಅನ್ನ ಸಾಂಬಾರು ಕೊಡ್ತಾ ಇದ್ದೀವಿ. ಪ್ರತಿದಿನ ಮೊಟ್ಟೆ, ಹಾಲು.
ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. ಕಲ್ಮೇಶ್, 5 ತಿಂಗಳಿನಿಂದ ಅಂಗನವಾಡಿ ಶಿಕ್ಷಕಿಯರಿಗೆ ಗೌರವಧನ ಸಿಕ್ಕಿಲ್ಲ, ಇತ್ತ ಮಕ್ಕಳು ಗರ್ಭಿಣಿಯರಿಗೆ ಪೌಷ್ಟಿಕ ಆಹಾರವನ್ನು ಕೂಡ ಪೂರೈಸಿಲ್ಲ. ನಾವು ನಮ್ಮ ಕೈಯಿಂದ ದುಡ್ಡು ಹಾಕಿ ತೆಗೆದುಕೊಂಡು ಬಂದು ಕೊಡ್ತಾ ಇದ್ದೇವೆ ಅಂತ ಇಲ್ಲಿ ಅಂಗನವಾಡಿ ಶಿಕ್ಷಕಿಯರು ಹೇಳ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧುಮಲ, ನಿಜಕ್ಕೂ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿತನ ಆಗಿದೆ ಎಂಬುದರ ಬಗ್ಗೆ ಇದು ಮತ್ತೊಂದು ಉದಾಹರಣೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಸಾಮಾಜಿಕ ಭದ್ರತಾ ಯೋಜನೆಗಳು ಸಾಕಷ್ಟು ನಿಂತೋಗಿವೆ, ಸ್ಥಗಿತಗೊಂಡಿವೆ. ಈಗ ಮತ್ತೊಂದು ಅಂಗನವಾಡಿ ಈ ಶಿಕ್ಷಕಿಯರಿಗೆ ಏನಿದ್ದಾರೆ ಆಯಾಗಳಿಗೆ ಆಗಿರ್ಬೋದು ಮತ್ತು ಅಲ್ಲಿಯ ಶಿಕ್ಷಕರಿಗೆ ಕಳೆದ 5 ತಿಂಗಳಿಂದ ಯಾವುದೇ ರೀತಿಯ ಗೌರವಧನ ಕೊಟ್ಟಿಲ್ಲ ಮತ್ತು ಅಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕಾಗ್ತದೆ, ಮೊಟ್ಟೆ ಸೇರಿದಂತೆ ಇನ್ನಿತರ ಆಹಾರ ಧಾನ್ಯಗಳು ಸಹ ಸಿಗ್ತಲ್ಲ. ಅದರಿಂದ ಸಾಕಷ್ಟು ರೀತಿಯ ಆಕ್ರೋಶವನ್ನ ಗೊಂಡಿದ್ದಾರೆ. ಜೊತೆಗೆ ತಮ್ಮ ತಮ್ಮ ಕೈಗಳಿಂದ ಇದ್ದಕ್ಕಂತ ಮನೆಯಲ್ಲಿರ್ತಕ್ಕಂಥ ಹಣವನ್ನ ಹಾಕೊಂಡು ಆ ಮಕ್ಕಳಿಗೆ ಈ ಮೊಟ್ಟೆ ಇರ್ಬೋದು ಮತ್ತು ಆಹಾರಗಳನ್ನ ಪೂರೈಕೆ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಿದ್ರೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಒಟ್ಟು 494 ಅಂಗನವಾಡಿ ಕೇಂದ್ರಗಳಿವೆ. ಜೊತೆಗೆ ಗ್ರಾಮಾಂತರ ಭಾಗದಲ್ಲಿ ಸಾಕಷ್ಟು ಅಂಗನವಾಡಿ ಕೇಂದ್ರಗಳಿಗೂ ಇದುವರೆಗೂ ಅವರಿಗೆ ಗೌರವಧನ ಸಿಕ್ಕಿಲ್ಲ. ಅದರಿಂದ ಇಲಾಖಾ ನಿರ್ದೇಶಕರಿಗೆ ಕೇಳಿದ್ರೆ ಸರಿಯಾಗಿ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ಆದ್ರೆ ಅಂಗನವಾಡಿ ಶಿಕ್ಷಕಿಯರು ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ. ನಮಗೆ ಇದ್ದಂತ ಅಲ್ಪ ಸ್ವಲ್ಪರಲ್ಲೇ ಬದುಕನ್ನ ಸಾಗಿಸ್ತಿದ್ದೇವೆ, ಅದು ಸಹ ನಿಂತು ಹೋಗಿದೆ. ಅದರಿಂದ ನಮಗೆ ಕೂಡಲೇ ಈ ಗೌರವಧನ ಕೊಡಬೇಕು, ಇದು ಸಹ ನಮ್ಗೆ ಯಾವುದೇ ಭದ್ರತೆ ಇಲ್ಲ ಬದುಕಿಗೆ, ಅದರಿಂದ ತೊಂದರೆ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಯನ್ನು ಕೇಳಿದ್ರೆ ಯಾವುದೇ ರೀತಿ ನಮಗೆ ಸಮರ್ಪಕ ಉತ್ತರ ಕೊಡ್ತಾ ಇಲ್ಲ ಎಂಬ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ, ಜಿ ನ್ಯೂಸ್ಗೆ ವ್ಯಕ್ತಪಡಿಸಿದ್ದಾರೆ. ಮತ್ತು ಇನ್ನಷ್ಟು ದಿನಗಳ ಕಾಯ್ತೇವೆ, ಇಲ್ಲಾಂದ್ರೆ ನಾವು ಅನಿವಾರ್ಯವಾಗಿ ಬೀದಿಗೆ ಹೋರಾಟ ಮಾಡುವ ಕಾಲ ಬರ್ತದೆ ಎಂಬ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಧುಮಾಲ.
Yes, thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.